ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ವತಿಯಿಂದ ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಸಂವಿಧಾನ ಸನ್ಮಾನ ಮತ್ತು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಚಾಲನೆ ನೀಡಿದರು. ಈ ವೇಳೆ ಸಂಸದ ಗೋವಿಂದ ಕಾರಜೋಳ, ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ಬಿ ಸುರೇಶ್ ಗೌಡ, ಲೇಖಕ ವಾದಿರಾಜ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ಪುಸ್ತಕದ ಬೆಲೆ 200 ರೂಪಾಯಿಗಳಿರುತ್ತದೆ.
ಭಾರತದ ಜನಗಳಾದ ನಾವು ಗಣರಾಜ್ಯವಾಗಿ ರಚಿಸುವ ಶ್ರದ್ಧೆ ಮತ್ತು ಅಂಗೀಕರಿಸಿ.
ಸೋಷಿಯಲ್ ಜಸ್ಟಿಸ್ ತುಮಕೂರು ವತಿಯಿಂದ.
ಬಳಿಕ ಛಲವಾದಿ ನಾರಾಯಣಸ್ವಾಮಿ, ಮಹಾತ್ಮ ಗಾಂಧೀಜಿಯವರ ತ್ಯಾಗ ಬಲಿದಾನದ ಹಿನ್ನೆಲೆಯಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದೆ. ಅಂದು ಕಾಂಗ್ರೆಸ್ ಪಕ್ಷವನ್ನು ತಮ್ಮ ಸ್ವಾರ್ಥ ಸಾಧನೆಗಾಗಿ ಕಟ್ಟಿಕೊಳ್ಳಲಾಗಿತ್ತು. ಅದು ಇಂದೂ ಮುಂದುವರೆದಿದೆ ಎಂದು ಹೇಳಿದರು.
ಅಸಲಿ ಕಾಂಗ್ರೆಸ್ ಸ್ವತಂತ್ರ ಬರುವವರೆಗೆ ಇತ್ತು. ಮಹಾತ್ಮ ಗಾಂಧಿಯವರೇ ಹೇಳ್ಬಿಟ್ರು, ನೋಡಿ, ರಾಜಕೀಯ ಇನ್ನು ಮುಂದೆ ನೀವು ರಾಜಕೀಯ ಮಾಡ್ಕೊಳ್ಳೋದಾದ್ರೆ ನಿಮ್ಮ ನಿಮ್ಮ ಪಕ್ಷಗಳನ್ನು ಕಟ್ಕೊಳ್ಳಿ. ಈ ಕಾಂಗ್ರೆಸ್ ಅನ್ನು ಕಟ್ಟಿದ್ದು ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಮಾತ್ರ. ಅಲ್ಲಿಯವರೆಗೆ ಇನ್ನು ಮುಂದೆ ನೀವು ಇದನ್ನ ಬರ್ಖಾಸ್ತು ಮಾಡಿ.
ಗೋವಿಂದ ಕಾರಜೋಳ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಪರಿಶಿಷ್ಟ ಸಮುದಾಯದ ಮಂದಿಗೆ ಸರ್ಕಾರಿ ನೌಕರಿಯಲ್ಲಿ ಮೀಸಲಾತಿ ಕಲ್ಪಿಸುವ ಸಾಂವಿಧಾನಿಕ ತಿದ್ದುಪಡಿ ತಂದು ಈ ಸಮುದಾಯದ ಹಿತ ಕಾಪಾಡಿದ್ದರು ಎಂದರು.
ಸಂವಿಧಾನದಲ್ಲಿ ಅವಕಾಶ ಮಾಡಿ ದಲಿತರು ಉದ್ಧಾರ ಆಗಬೇಕು ಅನ್ನೋ ಉದ್ದೇಶದಿಂದ 370ನೇ ಕಲಮನ್ನ ರದ್ದು ಮಾಡಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು narendra modi ಅವರು. ಯಾತಕ್ಕಾಗಿ? ದೀನದಲಿತರ ಉದ್ಧಾರಕ್ಕಾಗಿ.